Hello guys, good morning. Rekhashree YouTube ಚಾನಲ್ಗೆ ಸ್ವಾಗತ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಉಪ್ಪಿಟ್ಟಂದರೆ ಎಲ್ಲರಿಗೂ ವಾಕರಿಕೆ ಬರುತ್ತೆ ಅಲ್ವಾ? ಅದೇ ರವೆನ ಉಪಯೋಗಿಸ್ಕೊಂಡು ಇವತ್ತು ಬೇರೆ ರೀತಿಯ ತಿಂಡಿನ, ಎಲ್ರಿಗೂ ಇಷ್ಟ ಆಗೋ ಥರ ತಿಂಡಿನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಈಗ ನಾರ್ಮಲಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರವೆನ ತೊಗೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ.
ಜೊತೆಗೆ ಒಂದೆರಡರಿಂದ ಮೂರು ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಗಟ್ಟಿ ಮೊಸರು, ಹುಳಿ ಇದ್ರೂ ಪರವಾಗಿಲ್ಲ, ಹಾಕ್ಕೊಂಡು ಚೆನ್ನಾಗಿ ಅದನ್ನು ರುಬ್ಕೋಬೇಕು. ಇದಕ್ಕೆ ಅರ್ಧ ಬೌಲಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅದನ್ನು ನೋಡಿಕೊಂಡು ರವೆನ ನೀವು ಡಿಪೆಂಡಾಗಿ ಹಾಕ್ಕೊಳ್ಬೋದು. ಈಗ ನೋಡಿ, ಇದು ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀವಿ. ನುಣ್ಣಗೆ ರುಬ್ಬಿರುವಂಥ ಮಿಶ್ರಣನ ಒಂದು ಬೌಲ್ನಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನೀಗ ಒಗ್ಗರಣೆಗೆ ಎರಡು ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಸಾಸಿವೆ ಮತ್ತು ಜೀರಿಗೆ, ಕರಿಬೇವು ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅಲ್ಲಿ ಎಣ್ಣೆ ಬಿಟ್ಟು ಸಾಸಿವೆ, ಜೀರಿಗೆ, ನಾನೇನು ತೋರಿಸ್ದೆ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಬೇಕು. ನೀವು ಇದಕ್ಕೆ ಕಡಲೆಬೇಳೆ ಬೇಕಾದರೂ ಹಾಕ್ಕೊಳ್ಬಹುದು, ಒಳ್ಳೆ ಟೇಸ್ಟ್ ಸಿಗುತ್ತೆ. ಬೇಕಾದಷ್ಟು ಉಪ್ಪನ್ನು ನೀವು ಹಾಕ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆಗಿದೆ, ಸ್ಟೀಮ್ನ ಆಫ್ ಮಾಡೋಣ. ಒಗ್ಗರಣೆ ಮಾಡಿರೋ ಅಂಥದ್ದನ್ನು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮೊದಲೇ, ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಸೋಡಾನ ಆ್ಯಡ್ ಮಾಡ್ಕೊಳ್ಳಿ. ಹೀಗೆ ಸೋಡಾ ಹಾಕಿ ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪ ಹುಬ್ಬದಂಗೆ ಬರುತ್ತೆ, ಹಾಗಾಗಿ ಯೂಸ್ ಮಾಡೋ ಅಂಥದ್ದು. ನಿಮಗೆ ಬೇಕಿದ್ದರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಒಂದು ಟ್ವೆಂಟಿ ಮಿನಿಟ್ಸ್ ಹೀಗೆ ಚೆನ್ನಾಗಿ ಉಣ್ಕೊಳ್ಳೋಕ್ಕೆ ಬಿಟ್ಬಿಡೋಣ.
ಇರೋಂಥ ಟಿಫನಿಗೆ ಕಾಯಿ ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಕಾಯಿ ಚಟ್ನಿ ಬೇಕಾಗಿರೋ ಐಟಮ್ಗಳೆಲ್ಲ ನಾನು ಒಂದು ಕಡೆ ಇಟ್ಕೊಂಡಿದ್ದೀನಿ. ಕಾಯಿ, ಕಡಲೆ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಸಾಲ್ಟ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಕಾಯಿ ಚಟ್ನಿನ ರೆಡಿ ಮಾಡ್ಕೋತಾ ಇದ್ದೀನಿ.
ಕಾಯಿ ಚಟ್ನಿನ ರೆಡಿ ಮಾಡ್ಕೊಂಡಿದ್ದೀನಿ.
ಥರದ್ದೊಂದು ಸ್ಮಾಲ್ ಬಾಣಲೆನ ಇಟ್ಕೊಂಡು ಅದ್ರ ತಳಕ್ಕೆ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿ, ಒಂದೆರಡು ಮೂರು ಸ್ಪೂನ್ಗಳಷ್ಟು ಎಣ್ಣೆ ಹಾಕಿ, ಏನು ಇಂಗ್ರೀಡಿಯೆಂಟ್ ಇದೆ ಇದನ್ನು ನಿಧಾನವಾಗಿ ಈ ಥರ ಅದರೊಳಗಡೆ ಬಿಡಿ.
ಸಣ್ಣ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು.
ಒಂದು ಪ್ಲೇಟನ್ನು ಕವರ್ ಮಾಡಿಟ್ಟಿರಿ.
ತೆಗೆದು ನೋಡೋಣ. ಈ ಥರ ಉಬ್ಬಿರುತ್ತೆ. ಸ್ವಲ್ಪ ಸೈಡಿಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಬೋದು.
ನಿಧಾನವಾಗಿ ಸೈಡ್ ಸೈಡಿಂದ ಈ ಥರ ಬಿಡಿಸ್ಕೊಂಡು ಉಲ್ಟಾ ದಬಾಕೋಣ, ಓಕೆನಾ? ನೋಡಿ ಯಾವ ಥರ ಆಗಿದೆ. ಏನಂದರೆ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಅರ್ಜೆಂಟಿಗೆ ಎತ್ತೋದು ಆ ಥರ ಮಾಡೋಕ್ಕೋದ್ರೆ ಕಿತ್ತೋಗುವಂಥ ಚಾನ್ಸಸ್ ಇರುತ್ತೆ. ನೋಡಿ, ಆಲ್ಮೋಸ್ಟ್ ಲೋ ಫ್ಲೇಮ್.